ಶಿಡ್ಲಘಟ್ಟ ತಾಲ್ಲೂಕಿನ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ನಡೆದ ಪೋಷಣ್ ಅಭಿಯಾನದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ನವ್ತಾಜ್, ಸಿಡಿಪಿಒ ವಿದ್ಯಾಯ ವಸ್ತ್ರದ್, ಎಸ್ಡಿಪಿಒ ಲಕ್ಷ್ಮೀದೇವಮ್ಮ, ಸಮಾಜ ಕಲ್ಯಾಣ ಇಲಾಖೆಯ ಜಗದೀಶ್, ಆರೋಗ್ಯ ಇಲಾಖೆಯ ಮುನಿರತ್ನಮ್ಮ, ಪಿಡಿಒ ರಮೇಶ್, ಶಶಿಕಲಾ, ನಂದಿನಿ, ಶಿವಪ್ಪ, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ತಾಯಂದಿರು, ಮಹಿಳೆಯರು, ಗ್ರಾಮಸ್ಥರು ಸೇರಿದ್ದರು.
ಬರೀ ಸಪ್ಪೆ ಇಟ್ಟು ಅವ್ರಿಗೆ ಊಟ ಮಾಡಿಸೋದು, ಅದೇ ರೀತಿ ಮಾಡ್ತಾ ಇರ್ತಾರೆ. ಸೊ ಪ್ರದರ್ಶನ ಮಾಡೋದು ಯಾವ ಪರ್ಪಸ್ ಅಂತ ಹೇಳಿದ್ರೆ, ಈ ಎಲ್ಲ ಐಟಮ್ಸ್ ಸಮೇತ ಆ ಗರ್ಭಿಣಿಗೆ, ಬಾಣಂತಿಗೆ ಕೊಡ್ಬೋದು, ಮಕ್ಕಳಿಗೆ ತಿನ್ನಿಸ್ಬೇಕು ಪ್ರತಿಯೊಂದು. ಸೊ ಈ ನಾರಿನ ಅಂಶ ಯಾಕೆ ಅಂದ್ರೆ, ನಾವು ತಿಂದಿರೋದು ನೀಟಾಗಿ ಅರಗಿ ಕ್ಲೀನಾಗಿ ಹೊರಗಡೆ ಹೋಗೋದು. ಸೊ ನಾರಿನ ಅಂಶ ನಿಮ್ಮಲ್ಲಿ ಯಾವಾಗ ಇದೆಯೋ ಅವಾಗ ತಿಂದಿರೋದೆಲ್ಲ ಅಲ್ಲಿ ಅದು ಆಗಿರ್ಬೋದು, ಅಥವಾ ಅವ್ರ ಸುತ್ತಮುತ್ತಲ ಫ್ರೆಂಡ್ಸ್ ಇರ್ತಾರಲ್ವಾ, ಅವ್ರನ್ನ ಒಂಚೂರು ಬಿಡ್ಬೇಕು. ಕೇಳಮ್ಮ ಏನಾಗಿದೆ ಆಯ್ತು, ಫಸ್ಟ್ ಕೇಳ್ಬೋದು. ಸೊ ಅಷ್ಟು ಅವ್ರಿಗೆ ಆತ್ಮೀಯತೆ ಇಲ್ಲ ಅಂತ ಹೇಳಿದ್ರೆ ಅವ್ರ ಫ್ರೆಂಡ್ಸ್ ಜೊತೆ ಬಿಟ್ಟು ಅವ್ರ ಕಡೆಯಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾರೆ. ಇಲ್ಲಿಗಲ್ ಅಡಾಪ್ಷನ್ ಆಗ್ತಾ ಇದ್ರು ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದೆ. ಏನ್ ನಂಬರ್ ಫೋನ್ ಮಾಡ್ಬೇಕು?
ಇದು ಯಾವ ವರ್ಷದಿಂದ ಆಚರಣೆ ಮಾಡ್ತಾ ಇದೀವಿ? 2018. ಸೊ ಕೇಂದ್ರ ಸರ್ಕಾರದ ಮಹತ್ತರ ಯೋಜನೆಯಾದ ಪೋಷಣ್ ಅಭಿಯಾನದಡಿ 2018ರಿಂದ ಸೆಪ್ಟೆಂಬರ್ ಮಾಹೆಯನ್ನ ಪೋಷಣ್ ಮಾಸಾಚರಣೆ ಅಂತ ಗುರುತಿಸಿ ಪ್ರತಿ ವರ್ಷ ಇದನ್ನ ಎಲ್ಲಾ ಇಲಾಖೆಗಳ ಸಮನ್ವಯತೆಯಿಂದ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಇದರ ಮುಖ್ಯ ಉದ್ದೇಶಗಳು ಹಲವಾರು. ಅದರಲ್ಲೂ ಕೂಡ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಒಂದು ವೇಳಾಪಟ್ಟಿ ಅಂತ ಕೊಟ್ಟಿರುತ್ತೆ, ಕೆಲವೊಂದು ವಿಷಯಗಳು ಅಂತ ಫಿಕ್ಸ್ ಮಾಡಿರುತ್ತೆ. ಆ ರೀತಿನೇ ದೈನಂದಿನ ಚಟುವಟಿಕೆಗಳು ಅಂತ ನಿಗದಿಪಡಿಸಿರುತ್ತೆ. ಸೊ ಇಡೀ ತಿಂಗಳು ಪೋಷಣ್ ಸಂಯೋಜಕರು ಗ್ರೂಪ್ ನಲ್ಲಿ ಹಾಕ್ತಾ ಇರ್ತಿದ್ರು ಪ್ರತಿದಿನ ಚಟುವಟಿಕೆಗಳು ಮಾಡಿದ್ರಾ? ಈ ರೀತಿ ಈ ವರ್ಷದ ಪೋಷಣ್ ಮಾಸಾಚರಣೆಯಲ್ಲಿ ಮೇನ್ ಆಗಿ ರಕ್ತಹೀನತೆ ಕಡಿಮೆ ಮಾಡೋದ್ರ ಬಗ್ಗೆ ಕೂಡ ಒಂದು ವಿಷಯವಾಗಿತ್ತು. ರಕ್ತಹೀನತೆ ಎಷ್ಟೊಂದು ಜನ ಬಳಲ್ತಾ ಇರ್ತಾರೆ, ಆದ್ರೆ ಚೆಕ್ ಮಾಡಿಸ್ಕೊಂಡಿರಲ್ಲ. ಈಗ ನಮ್ಮಲ್ಲೇನೆ ಎಲ್ಲರೂ ಏನು ಹಿಮೋಗ್ಲೋಬಿನ್ ಎಷ್ಟು ಕೌಂಟ್ ಇರ್ಬೇಕು? 11ರಿಂದ 13 ಇರ್ಬೇಕು ಮಹಿಳೆಯರಲ್ಲಿ. ಆದ್ರೆ ಎಷ್ಟೊಂದ್ ಜನಕ್ಕೆ ಕಡಿಮೆ ಇರುತ್ತೆ. ಈಗ ಇಷ್ಟು ಪ್ರದರ್ಶನ ಮಾಡಿದೀವಲ್ವಾ, ಇವತ್ತಿನ ಊಟ ಏನ್ ಮಾಡಿದ್ವಿ ಅದನ್ನ ಡೈಲಿ ಎಷ್ಟು ಜನ ಮಾಡ್ತೀವಿ? ಇವೆಲ್ಲ ಹಣ್ಣು ತರಕಾರಿಗಳು ಎಷ್ಟು ಜನ ನಾವು ಇನ್ಕ್ಲೂಡ್ ಮಾಡ್ಕೊಂಡಿರ್ತೀವಿ? ಬೆಳಗ್ಗೆ ಕೂಡ ಎಷ್ಟು ಮಹಿಳೆಯರಲ್ಲಿ LHV madam ಅಲ್ಲಿ ಹೇಳಿದ್ದಾರೆ. ಸೊ ಅದನ್ನ ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಸಮತೋಲಿತ ಆಹಾರ ಅಂತೀವಿ ನಾವು.